ನಿವಾಸದ ಕಡೆಗೆ ಹೊರಡಲಿದ್ದಾರೆ. ಫೈನಲ್ ಹಂತಕ್ಕೆ ಬಂದ ಸಿಎಂ ಕುರ್ಚಿಯ ಗುದ್ದಾಟ. ಇವತ್ತು ಫೈನಲ್ ಹಂತ ಅಂತ ಹೇಳಲಾಗ್ತಾ ಇದೆ. ಕಾರಣ ಯಾರ ಮಧ್ಯೆ ಫೈಟ್ ಇತ್ತೋ ಇಬ್ಬರೂ ಮುಖಾಮುಖಿ ಆಗ್ತಿದ್ದಾರೆ. ಸಿದ್ದರಾಮಯ್ಯ, dk shivakumar ಅವರ ಇಂದಿನ ಎಲ್ಲಾ ಕಾರ್ಯಕ್ರಮಗಳು ರದ್ದಂತೆ. ಕೇವಲ ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ಇಬ್ಬರ ಸಮಯ ನಿಗದಿಯಾಗಿದೆ. ನಿಮ್ಗೆ ಹೆಂಗ್ರಿ ಗೊತ್ತು ಅಂತ ಕೇಳಬೇಡಿ. ಮಾಧ್ಯಮದವರಿಗೆ ಸಿಎಂ ಮತ್ತು ಡಿಸಿಎಂ ಎಲ್ಲಿ ಹೋಗ್ತಾರೆ, ಯಾವ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ ಅಂತ ಟಿಪಿ ಸಿಗುತ್ತೆ ನಮಗೆ. ಹಂಗಾಗಿ ಅದನ್ನ ನೋಡಿದಾಗ ಇವತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ಗೆ ಮಾತ್ರ ಇಬ್ಬರ ಸಮಯ ನಿಗದಿ ಆಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಹೈಕಮಾಂಡ್ ನಿಂದ ಈಗಾಗಲೇ ಇಬ್ಬರು ನಾಯಕರಿಗೆ ಕರೆ ಬಂದಿದೆ. ಆ ಕಾರಣಕ್ಕೆ ಇಬ್ಬರು ಮುಖಾಮುಖಿ ಆಗ್ತಿದ್ದಾರೆ ಅಂತ. ನೀವಿಬ್ರು ಮಾತಾಡ್ಕೊಂಡು ದೆಹಲಿಗೆ ಬನ್ನಿ ಅಂತ ಹೈಕಮಾಂಡ್ ಸೂಚನೆ ಕೊಟ್ಟಿರಬಹುದು. ಆ ಕಾರಣಕ್ಕೆ ಇಬ್ಬರು ಮಾತಾಡುವಂತ ನಿರ್ಧಾರಕ್ಕೆ ಬಂದಿದ್ದಾರೆ. ಇವತ್ತಿನ ಸಭೆ ನಡೆಸಿ ಬಳಿಕ ದೆಹಲಿಗೆ ಹೋಗೋ ಸಾಧ್ಯತೆ ಇದೆ ಇಬ್ಬರು ನಾಯಕರು. ಇಬ್ಬರ ಬ್ರೇಕ್ಫಾಸ್ಟ್ ಬಳಿಕ ಸಿಎಂ ಡಿಸಿಎಂ ಸುದ್ದಿಗೋಷ್ಠಿ ಮಾಡ್ತಾರಾ ಅನ್ನೋದು ಕೂಡ ಕುತೂಹಲ. ಯಾಕಂದ್ರೆ ಗೊಂದಲದ ವಾತಾವರಣ ಪಕ್ಷದಲ್ಲಿ, ರಾಜ್ಯದ ಜನ ನಿರೀಕ್ಷೆ ಮಾಡ್ತಿದ್ದಾರೆ ಕಾಂಗ್ರೆಸ್ನಲ್ಲಿ ಏನಾಗ್ತಾ ಇದೆ ಅಂತ. ಹಂಗಾಗಿ ಸುದ್ದಿಗೋಷ್ಠಿ ಮಾಡಿ ಒಂದು ಕ್ಲಾರಿಟಿ ಕೊಟ್ಟರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಮಾಡ್ತಾರಾ ಇಲ್ವಾ ಕ್ಲಾರಿಟಿ ಇಲ್ಲ, ಬಟ್ ಮಾಡಬಹುದು ಅನ್ನುವಂತ ನಿರೀಕ್ಷೆ ಇದೆ ಸಭೆಯ ಬಳಿಕ. ಯಾಕಂದ್ರೆ ಯಾವ ಕಾರ್ಯಕ್ರಮದಲ್ಲೂ ಕೂಡ ಅವ್ರು ಭಾಗಿಯಾಗಲ್ಲ. ಇವತ್ತು ಅವರ ಸಮಯ ನಿಗದಿ ಆಗಿರೋದು ಜಸ್ಟ್ ಇಬ್ಬರ ಮೀಟಿಂಗ್ಗೆ ಮಾತ್ರ. ಇವತ್ತು ಮೀಟಿಂಗ್ ಆಗ್ತಾ ಇದ್ದಂತೆ ಸುದ್ದಿಗೋಷ್ಠಿ ಇರಬಹುದು. ಅದಾದ ಬಳಿಕ ದೆಹಲಿ ಕಡೆ ಇಬ್ಬರು ನಾಯಕರು ಕೂಡ ಹೊರಡಲಿದ್ದಾರೆ. ಹಂಗಾಗಿ ಭಾನುವಾರದ ಮೀಟಿಂಗ್ ಕೂಡ ಕುತೂಹಲ ಇದೆ ಇದ್ರಷ್ಟೇ. ಬಟ್ ನಾಳಿನ ಸಭೆ ಡಿಪೆಂಡ್ ಆಗಿರೋದು ಇವತ್ತಿನ ಈ ನಿರ್ಧಾರದ ಮೇಲೆ. ಈ ಸಭೆಯ ಮೇಲೆ ನಾಳಿನ ಸಭೆಯ ನಿರ್ಧಾರಗಳು ಡಿಪೆಂಡ್ ಆಗಿರೋದು. ಹಂಗಾಗಿ ಅದಕ್ಕಿಂತ ಜಾಸ್ತಿ ಡಿಮ್ಯಾಂಡ್ ಮತ್ತು ಕುತೂಹಲ ಇರೋದು ಇವತ್ತಿನ ಸಭೆ ಬಗ್ಗೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ದುರ್ಗೇಶ್. ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ ಸಿದ್ದರಾಮಯ್ಯನವರ ನಿವಾಸದಿಂದ. ಕಾರಣ ಈಗ ಏನ್ ಬೆಳವಣಿಗೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ. ದುರ್ಗೇಶ್, ಎಷ್ಟೊತ್ತಿಗೆ ಬರಬಹುದು, ಏನ್ ನಿರೀಕ್ಷೆ ಸಿದ್ದರಾಮಯ್ಯನವರ ನಿವಾಸದಲ್ಲಿ, ಏನ್ ರಾಜಕೀಯ ಚಟುವಟಿಕೆಗಳು ಗರಿಗೆದ್ರಿದೆ ಅಂತ? ಇವತ್ತು ಯಾರಿಗೂ ಕೂಡ ನೋ ಎಂಟ್ರಿ ಅಂತೆ, ಓನ್ಲಿ dk shivakumar ಅವರ ಬರುವಿಕೆಗಾಗಿ ಕಾಯ್ತಿದ್ದಾರ ಸಿದ್ದರಾಮಯ್ಯನವರು ಅಂತ.
ಸುದ್ದಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ DCM dk Shivakumar CM Siddaramaiah ಅವರ ನಿವಾಸಕ್ಕೆ ಆಗಮಿಸ್ತಾರೆ ಅನ್ನುವಂತ ಮಾಹಿತಿ ಇರುವಂತದ್ದು. ಜೊತೆಗೆ ಇವತ್ತಿನ ಎಲ್ಲಾ ಕಾರ್ಯಕ್ರಮಗಳನ್ನು ಕೂಡ ಮುಂದೂಡಲಾಗಿದೆ, ರದ್ದು ಮಾಡಲಾಗಿದೆ ಅನ್ನುವಂತ ಮಾಹಿತಿ ಸಿಗ್ತಾ ಇರುವಂತದ್ದು. ಬ್ರೇಕ್ಫಾಸ್ಟ್ ಅಷ್ಟೇ ಸೀಮಿತವಾಗಿ ಇವತ್ತು cm siddaramaiah ಮತ್ತು DCM dk shivakumar ಅವರು ಕಾರ್ಯಕ್ರಮಗಳನ್ನ ಹಾಕಿರುವಂತದ್ದು. ಹೀಗಾಗಿ ಈ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಬಹಳಷ್ಟು ಕುತೂಹಲವನ್ನು ಮೂಡಿಸ್ತಾ ಇದೆ. ಹೈಕಮಾಂಡ್ ನಾಯಕರ ಸೂಚನೆ ಮೇರೆಗೆ ಇವತ್ತು ಬ್ರೇಕ್ಫಾಸ್ಟ್ ಮೀಟಿಂಗ್ ನಡೀತಾ ಇರುವಂತದ್ದು. ಜೊತೆಗೆ ರಾಜ್ಯದ ಸಿಎಂ ಪಟ್ಟದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಬ್ಬರು ನಾಯಕರು ಒಮ್ಮತದಿಂದ ಒಂದು ನಿರ್ಧಾರಕ್ಕೆ ಬರಲಿ ಅನ್ನುವಂತ ನಿಟ್ಟಿನಲ್ಲಿ ಇವತ್ತು ಈ ಒಂದು ಸೂಚನೆಯನ್ನು ಹೈಕಮಾಂಡ್ ನಾಯಕರು ನೀಡಿದ್ದಾರೆ. ಹಾಗಾದ್ರೆ ಈ ಒಂದು ಸಭೆಯಲ್ಲಿ CM Siddaramaiah, DCM DK Shivakumar ಒಮ್ಮತದ ನಿರ್ಧಾರಕ್ಕೆ ಬರ್ತಾರ? ಹೈಕಮಾಂಡ್ ನಾಯಕರ ಏನು ಸೂಚನೆಯಂತೆ ನಡೆದುಕೊಳ್ತಾರೆ ಅನ್ನೋದು ಕೂಡ ಮುಖ್ಯ ಆಗ್ತಾ ಇದೆ. ಜೊತೆಗೆ ಇಬ್ಬರು ನಾಯಕರು ಒಮ್ಮತದ ನಿರ್ಧಾರಕ್ಕೆ ಬಂದ್ರೆ ಜಂಟಿ ಸುದ್ದಿಗೋಷ್ಠಿಯನ್ನು ನಡೆಸುವಂತ ಸಾಧ್ಯತೆ ಕೂಡ ಇರುವಂತದ್ದು. ಹೀಗಾಗಿ ಇಬ್ಬರು ನಾಯಕರ ನಡುವೆ ನಡೀತಿರುವಂತಹ ಈ ಒಂದು ಗೊಂದಲ ಸಾಕಷ್ಟು ಫೈಟ್ ಏನಾಗ್ತಾ ಇದೆ, ಈ ಒಂದು ಫೈಟ್ಗೆ ಬ್ರೇಕ್ ಬೀಳತ್ತ ಅನ್ನುವಂತ ಕುತೂಹಲ ಮೂಡ್ತಾ ಇದೆ. ಒಂದು ವೇಳೆ ಇಬ್ಬರು ನಾಯಕರು ಒಮ್ಮತದ ನಿರ್ಧಾರಕ್ಕೆ ಬರ್ದಿದ್ರೆ ಹೈಕಮಾಂಡ್ ಕದ ತಟ್ಟುವಂತ ಎಲ್ಲ ಸಾಧ್ಯತೆ ಇರುವಂತದ್ದು. ಪ್ರಮುಖವಾಗಿ ಇಬ್ಬರು ನಾಯಕರ ಒಂದು ಮಹತ್ವದ ಮೀಟಿಂಗ್ ನಲ್ಲಿ 2.5 ವರ್ಷದ ಒಪ್ಪಂದದ ವಿಚಾರವಾಗಿ ಚರ್ಚೆ ಆಗುತ್ತೆ. ಜೊತೆಗೆ ಅಧಿಕಾರವನ್ನ ಬಿಟ್ಟುಕೊಡುವ ನಿಟ್ಟಿನಲ್ಲಿ CM Siddaramaiah, DCM DK Shivakumar ಅವರ ನಡುವೆ ಒಂದಿಷ್ಟು ಮಾತುಕತೆ ಆಗುತ್ತೆ ಅನ್ನುವಂಥದ್ದು. ಸದ್ಯ ಸಿಎಂ ಸಿದ್ದರಾಮಯ್ಯ ಅವರು ಪಟ್ಟಣ ಹಿಡಿದುಕೊಂಡಿದ್ದಾರೆ. ಈ ಒಂದು ಅಧಿಕಾರವನ್ನ ಬಿಟ್ಟುಕೊಡೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಿಎಂ ಸಿದ್ದರಾಮಯ್ಯ ತ್ಯಾಗಕ್ಕೆ ಮುಂದಾಗ್ತಾರ ಅಥವಾ DCM dk shivakumar ಅವರು ಇನ್ನಷ್ಟು ದಿನಗಳ ಕಾಲ ತ್ಯಾಗವನ್ನ ಮಾಡ್ತಾರ ಅನ್ನೋದು ಕೂಡ ಕೇಳಿ ಬರ್ತಾರ ಒಂದು ಚರ್ಚೆ. ಹೀಗಾಗಿ ಇವತ್ತು 9:30ಕ್ಕೆ DCM dk shivakumar CM Siddaramaiah ಅವರ ನಿವಾಸಕ್ಕೆ ಆಗಮಿಸ್ತಾರೆ ಅನ್ನುವಂತ ಮಾಹಿತಿ ಇರುವಂತದ್ದು. DCM dk shivakumar ಮತ್ತು ಸಿಎಂ ಸಿದ್ದರಾಮಯ್ಯ ಅವರ ನಡುವೆ ನಡೆಸಿರುವಂತಹ ಈ ಒಂದು ಬ್ರೇಕ್ಫಾಸ್ಟ್ ಮೀಟಿಂಗ್ ಬಹಳ ಕುತೂಹಲವನ್ನು ಮೂಡಿಸ್ತಾ ಇದೆ. ಇಬ್ಬರು ನಾಯಕರು ಯಾವ ನಿರ್ಧಾರಕ್ಕೆ ಬರ್ತಾರೆ ಅನ್ನೋದು ಒಂದ್ ಕಡೆ ಆದ್ರೆ ಹೈಕಮಾಂಡ್ಗೆ ಈ ಒಂದು ಸಂದೇಶವನ್ನು ಕೂಡ ಕೊಡ್ಬೇಕಾಗತ್ತೆ. ಹೀಗಾಗಿ ಇಬ್ಬರು ಕೂಡ ಜಂಟಿ ಸುದ್ದಿಗೋಷ್ಠಿಯನ್ನು ನಡೆಸಿ ತಮ್ಮ ಬಂದೇ ಇರುವಂತಹ ಪವರ್ ಶೇರಿಂಗ್ ಮಾತುಕತೆ ಆಗಿರ್ಬೋದು, ನಾಯಕತ್ವ ಬದಲಾವಣೆ ವಿಚಾರ ಇರ್ಬೋದು, ಈ ಎಲ್ಲ ವಿಚಾರಗಳಿಗೂ ಕೂಡ ತಾರ್ಕಿಕವಾಗಿ ಬ್ರೇಕ್ ಹಾಕ್ತಾರ ಅಥವಾ ಹೈಕಮಾಂಡ್ ಅನ್ನೇ ಭೇಟಿ ಮಾಡ್ತೀವಿ ಅನ್ನೋ ರೀತಿಯಲ್ಲಿ ನಿರ್ಧಾರಕ್ಕೆ ಬರ್ತಾರ ಅನ್ನುವಂತ ಕುತೂಹಲ ಮೂಡ್ತಾ ಇರುವಂತದ್ದು. ಹೀಗಾಗಿ CM Siddaramaiah, DCM DK Shivakumar ಇವತ್ತಿನ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ರದ್ದು ಮಾಡಿಕೊಂಡು ಕೇವಲ ಬ್ರೇಕ್ಫಾಸ್ಟ್ ಗೆ ಸೀಮಿತವಾಗಿ ಸಭೆಯನ್ನ ಮಾಡ್ತಿರುವಂತದ್ದು. ಈ ಒಂದು ಸಭೆಯಲ್ಲಿ ಯಾವ ನಿರ್ಧಾರಕ್ಕೆ ಬರ್ತಾರೆ ಅನ್ನುವಂತ ಕುತೂಹಲ ಹೆಚ್ಚಾಗ್ತಿರುವಂತದ್ದು. ಶ್ರುತಿ.
ಓಕೆ ದುರ್ಗೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.